ಬಗ್ಗೆ ಇವತ್ತು ನಾನೇನು ರಿಯಾಕ್ಟ್ ಮಾಡಲ್ಲ. ಇದೆಲ್ಲ ಯಾವ ಥರ ಷಡ್ಯಂತ್ರ ನಡೀತಿದೆ, ಅದಕ್ಕೆಲ್ಲ ಹೆದರಿ ಓಡೋಗೋನಲ್ಲ ನಾನು, ಗೊತ್ತಾಯ್ತಾ ಸರ್? ಇಲ್ಲೇ ಇದ್ದೀವಲ್ಲ, ಅದನ್ನು ಕಾನೂನು ರೀತಿ ಏನಿದೆ ಅದನ್ನು ಎದುರಿಸಕ್ಕೆ ಅವರು ಏನಿದೆ ಕಾನೂನು ರೀತಿ ಮಾಡಿ. ಯಾವುದೋ ನಾಲ್ಕು ವರ್ಷ ಐದು ವರ್ಷದ್ದು ತಗೊಂಬಂದು ಕೇಸ್ ಹಾಕೋದಾದ್ರೆ ಯಾವ ಥರ ಐತೆ, ನಾನು ಅದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ
ಸರ್, ಈಗ videos sir videos sir video ಬಗ್ಗೆ ಏನ್ ಹೇಳ್ತೀರಿ ಸರ್?
ರೀ.
Videos ಸಾಕಷ್ಟಿದೆ.
ನಾನು ಯಾ ಯಾವ್ದ್ರ ಬಗ್ಗೆನೂ ರಿಯಾಕ್ಟ್ ಮಾಡಲ್ಲ. ಅವರು ಎಸ್ ರೀ ತಡೀರಿ ನೋಡ್ರಿ, ಅದು ಪಕ್ಷಕ್ಕೆ ಸೇರಿದ್ದು, ಎಸ್ ಐ ಟಿಗೆ ಕೊಟ್ಟಿರೋದ್ರಿಂದ ಅವ್ರ ತನಿಖೆಗೆ ಮುಜು ಮುಜುಗರ ಆಗಬಾರ್ದು ಅಂತ ನಾನೇನು ರಿಯಾಕ್ಟ್ ಮಾಡಲ್ಲ.
ಹಾ ಸರ್, ಈಗ ನಿಮ್ಮ ವಿರುದ್ಧನೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೊಳೆ ನರಸೀಪುರದಲ್ಲಿ.
ನಾನು ಅದಕ್ಕೆ ಹೇಳಿದ್ನಲ್ರಿ ರೀ, ಈಗ ಇದೆಲ್ಲ ರಾಜಕೀಯದ ಇದಿರುತ್ತಲ್ಲ, ನಾನು ಅದಕ್ಕೆ ಕೇಳಕ್ಕೆ ಹೋಗಲ್ಲಪ್ಪ. ಈಗ ಸರ್ಕಾರ ಅವ್ರದ್ದಿದೆ, ಏನು ಬೇಕಾದ್ರೂ ಮಾಡ್ತಾರೆ. ಅದನ್ನು
ಅವ್ರು ವ್ಯಾಖ್ಯಾನ ಮಾಡ್ತಾರೆ ಇಡೀ ಅತಿ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತ ಹೇಳಿ. ಯಾಕಂದ್ರೆ ಒಂದ್ ಒಂದ್ ಎರಡ್ ಸಾವಿರ.
ಅದಿದ್ರೆ ತನಿಖೆ ನಡೆಸ್ಕೊಳ್ಳಿಲ್ರಿ. ಎಸ್ ಐ ಟಿ ಮಾಡಿ ಮಾಡಿಲ್ವೇನ್ರಿ? ಅದ್ರ ಬಗ್ಗೆ ತನಿಖೆ ನಡೆಸ್ಕೊಳ್ಳಿ, ಕಾನೂನು ರೀತಿ ಏನಾಗುತ್ತೆ
ಸರ್, ಈಗ ಪ್ರಜ್ವಲ್ ಎಲ್ಲಿದ್ದಾರೆ ಸರ್? ಪ್ರಜ್ವಲ್ ಎಲ್ಲಿದ್ದಾರೆ? ಸಂಪರ್ಕಕ್ಕೆ ಸಿಕ್ಕಿದ್ರೆ ಸರ್?
ಸರ್. ಈಗ ಸರ್ ಈಗ ಅವನು ಮಾಮೂಲಿ ಹೋಗ್ಬೇಕಾಯ್ತು, ಹೋಗಿದ್ದಾನೆ.
ವಿದೇಶಕ್ಕೆ ಹೋಗಿದ್ದಾರೆ ಅಂತಾರಲ್ಲ.
ಇವರೇನು ಎಫ್ ಐ ಆರ್ ಹಾಕ್ತಾರೆ ಅಂತ ಅವ್ರಿಗೇನು ಗೊತ್ತಿತ್ತ? ಎಸ್ ಐ ಟಿ ಮಾಡ್ತಾರೆ ಅಂತ ಗೊತ್ತಿತ್ತ? ತನಿಖೆ ಕರೆದ ಬರ್ತಾನೆ ಅಷ್ಟೆ.
ಮಧ್ಯರಾತ್ರಿ.
ಯಾವ ಯಾವಾಗ.
ಇಡೀ ರಾಜ್ಯವೇ ಹಾಸನದಾದ್ಯಂತ, ಇಡೀ ದೇಶಾದ್ಯಂತ ಹೆಚ್ಚು ಸದ್ದು ಮಾಡ್ತಾ ಇರ್ತಕ್ಕಂಥ ಪ್ರಕರಣ ಅಂದ್ರೆ HD Revanna ನವರ ಪುತ್ರ ಪ್ರಜ್ವಲ್ ರೇವಣ್ಣನವರ ಆ, ಪ್ರಕರಣ. ಆ ಲೈಂಗಿಕ ಅಂದ್ರೆ ಆ ಒಂದು ಮೂರು ಸಾವಿರ ವಿಡಿಯೋಗಳು ವೈರಲ್ ಆದ ತದನಂತರವೇ ಅವರ ಪ್ರಕರಣ ಬೆಳಕಿಗೆ ಬಂತು. ಇದು ಒಂದು ಆ, ಇಡೀ ರಾಜ್ಯವೇ ತಲೆ ತಗ್ಗಿಸುವಂತಹ ಒಂದು ಆ, ಸುದ್ದಿ ಅಂತಾನೆ ಹೇಳ್ಬೋದು. ಕೆಲವೊಂದಿಷ್ಟು ಜನ ಈ ಈಗಲೂ ಸಹ ಅವ್ರನ್ನ ವಹಿಸ್ಕೊಂಡು ಮಾತನಾಡ್ತಕ್ಕಂತಹ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಇನ್ನೊಂದಿಷ್ಟು ಜನ ಇನ್ನೊಂದಿಷ್ಟು ಜನ ಅವರಿಗೆ ಅವರ ತಪ್ಪುಗಳಿಗೆನ್ನ ಬೈಯೋದ್ರ ಮುಖಾಂತರ, ಅವರ ತಪ್ಪುಗಳನ್ನ ವಿರೋಧ ವಿರೋಧಿಸುವ ಮುಖಾಂತರ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಾವು ಈ ಸಮಾಜದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೇವೆ ಅಂದ್ರೆ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ಅದ್ಭುತವಾದ ವ್ಯವಸ್ಥೆ. ಈಗ ನೀವು ಬೇರೆ ದೇಶಕ್ಕೆ ಹೋಗ್ಬೋದು, ಬೇರೆ ದೇಶದಲ್ಲಿ ಈ ರಾಜರ ಆಡಳಿತ, ಕಮ್ಯುನಿಟಿ ಆಡಳಿತ, ಈ ರೀತಿ ಆಡಳಿತಗಳಿದೆ. ಅಲ್ಲಿ ಅವ್ರು ಮಾಡಿದ್ದೇ ಕಾನೂನು, ಅವರದೇ ಆ, ಕಾನೂನು ಈ ರೀತಿ ಇದೆ. ಆದರೆ ನಮ್ಮ ದೇಶದಲ್ಲಿ ಒಂದು ಅದ್ಭುತವಾದ ಸಂವಿಧಾನಾತ್ಮಕವಾದಂತಹ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಅಂದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ಏನಪ್ಪಾ ಅಂದ್ರೆ ಪ್ರಜೆಗಳು ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿ ನಡೆಸ್ತಕ್ಕಂತಹ ಒಂದು ಆಡಳಿತ. ಇಂಥ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಈ ರೀತಿಯ ರಾಜಕಾರಣಿಗಳು, ಅಂದ್ರೆ ಈ ರೀತಿಯ ಪ್ರಜಾಪ್ರತಿನಿಧಿಗಳು, ಈ ರೀತಿಯ ಪ್ರಜಾ ಸೇವಕರು, ನಾವು ಏನೆಲ್ಲ ಹೆಸರುಗಳಿಂದ ಕರಿತೀವಿ, ಈ ಪ್ರಜಾ ಸೇವಕರು, ಪ್ರಜಾಪ್ರತಿನಿಧಿಗಳು, ಹೀಗೆ ದೊಡ್ಡ ದೊಡ್ಡ ಹೆಸರುಗಳಿಂದ ಕರಿತೀವಿ. ಅವರು ನೀವು ಯಾವುದೇ ಒಂದು ಭಾಷಣವನ್ನ ತಗೊಳ್ಳಿ, ಅವರು ಮೊದಲು ಹೇಳ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ ಶೋಷಿತರನ್ನ ರಕ್ಷಣೆ ಮಾಡೋದಕ್ಕೆ ನಮ್ಮ ಸರ್ಕಾರ ಇದೆ, ನಾನಿದ್ದೇನೆ, ಪ್ರಜೆಗಳ ಸೇವಕ ನಾನು, ನಿಮ್ಮ ಸೇವೆ ಮಾಡೋಕ್ಕೆ ಒಂದು ನನಗೊಂದು ಅವಕಾಶ ಮಾಡಿಕೊಡಿ, ನಿಮ್ಮಗಳನ್ನು ಸೇವೆ ಮಾಡೋ ಒಂದು ಭಾಗ್ಯವನ್ನು ಕಲ್ಪಿಸ್ಕೊಡಿ. ನಾನು ಇಷ್ಟು ವರ್ಷಗಳ ಕಾಲ ಈ ಒಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದೆ, ಈಗ ನಾನು ರಿಟೈರ್ಡ್ ಆಗಿ ಪ್ರಜೆಗಳ ಸೇವೆ ಮಾಡ್ಲಿಕ್ಕೋಸ್ಕರ ನಾನು ರಾಜಕೀಯಕ್ಕೆ ಬರ್ತಾ ಇದ್ದೀನಿ. ಈ ರೀತಿ ಹೇಳಿಕೆಗಳನ್ನು ನಾವು ತುಂಬಾ ಗಮನಿಸಿದ್ವಿ. ಅವರ ಹೇಳಿಕೆಗಳು ಖಂಡಿತ ನಿಜ. ಆ ಒಂದು ಹೇಳಿಕೆಗಳ ಪ್ರಕಾರ ಅವರು ಆ ಕೆಲಸ ಮಾಡೋದಕ್ಕೇನೆ ಬರೋದು. ಇದೆಲ್ಲ ಮೀರಿ ಈ ತರ ಸೇವೆ ಮಾಡ್ಬೇಕಾಯ್ತದವರು ಅಂದ್ರೆ ಒಂದು ಸಮುದಾಯ ಅಥವಾ ಒಂದು ಮನೆ ಆಗ್ಬೋದು, ಒಂದು ಗದ್ದೆ ಆಗ್ಬೋದು, ಒಂದು ಹೊಲ ಆಗ್ಬೋದು, ನಾವೊಂದು ಬೇಲಿಯನ್ನೇ ಹಾಕ್ತಿವಿ. ಯಾಕೆಂದ್ರೆ ಆ ಬೇಲಿ ಹಾಕೋದು ಏನಕ್ಕಪ್ಪ ಅಂದ್ರೆ ಆ, ನಮ್ಮ ಜಾಗ ಸೇಫ್ಟಿ ಆಗಿರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಬೇಲಿ ಹಾಕ್ತಿವಿ. ಈ ಬೇಲಿ ಏನಪ್ಪಾ ಅಂದ್ರೆ ಈ ರೀತಿ ಒಂದು ಆ ಬೇಲಿನೇ ಎದ್ದು ಹೊಲ ಮೇದ್ರೆ ನಾವು ಯಾರ ಹತ್ರ ಕೇಳೋದು ಮತ್ತೆ ನಾವು ಯಾರನ್ನ ನಂಬೋದು ಅನ್ನೋ ಒಂದು ಮಾತನ್ನ ನಾವು ತುಂಬಾ ಕೇಳಿರ್ತೀವಿ. ಆ ರೀತಿ ಆದಂತಹ ಒಂದು ಈ ಪ್ರಕರಣ ಅಂದ್ರೆ ಸಂಸದರಾಗಿ ಇರ್ಬೇಕಾದಂಥವ್ರು, ಅಂದ್ರೆ ಪ್ರಜೆಗಳ ಕಷ್ಟ ನೋವುಗಳಿಗೆ ಸ್ಪಂದಿಸಬೇಕಾದಂತಹ ವ್ಯಕ್ತಿ ಈ ರೀತಿ ಮಾಡಿದಾಗ, ಈ ರೀತಿ ಆ ತುಚ್ಛವಾದ, ಈ ಈ ರೀತಿ ಒಂದು ಆ ನೀಚವಾದ ಕೆಲಸಗಳನ್ನ ಮಾಡಿದಾಗ ನಾವು ಯಾರನ್ನ ಕೇಳ್ಬೇಕಾಗತ್ತೆ, ಯಾರ ಹತ್ರ ತಮ್ಮ ಅಸಹಾಯಕತೆಯನ್ನ ಹೇಳ್ಕೋಬೇಕಾಗತ್ತೆ, ಆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ಈ ಪ್ರಕರಣವನ್ನ ನಾನು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀನಿ ಅಂದ್ರೆ, ಇದು ನೋಡಿದಾಗ ಒಂಥರ ಅಸಹ್ಯ ಅನಿಸ್ತು. ಈ ಈ ವಿಚಾರದ ಬಗ್ಗೆ ನಾನು ಮಾತನಾಡೋದೇ ಬೇಡ ಅಂತ ಇಲ್ಲಿವರೆಗೂ ಯಾವುದೇ ರೀತಿ ವಿಡಿಯೋಗಳನ್ನ ಮಾಡಿರ್ಲಿಲ್ಲ. ಆದ್ರೆ ಇದು ಅಟ್ಲೀಸ್ಟ್ ಇದ್ರ ಮುಖಾಂತರ ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ನಾನು ಈಗ ತಾನೇ ರೇವಣ್ಣನವರು ರಿಯಾಕ್ಟ್ ಮಾಡಿದ್ದಾರೆ. ಯಾಕೆಂದ್ರೆ revanna ಇಲ್ಲಿವರೆಗೂ ಯಾವುದೇ ರೀತಿ ರಿಯಾಕ್ಷನ್ ಈ ಪ್ರಕರಣದ ಬಗ್ಗೆ ಮಾಡಿರಲಿಲ್ಲ. ಈಗ ತಾನೇ ರೇವಣ್ಣನವರು ರಿಯಾಕ್ಷನ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಅವರ ರೇವಣ್ಣನವರ ರಿಯಾಕ್ಷನ್ ಏನಂದ್ರೆ, ನಾವೆಲ್ಲ ಇಲ್ಲೇ ಇದ್ದೇವೆ, ಸದ್ಯ ಇದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡಲ್ಲ, ಕಾನೂನು ರೀತಿ ಏನೇ ಆಗಿರ್ಲಿ ಅದು ತನಿಖೆ ಆಗುತ್ತೆ, ಅದ್ರ ಪ್ರಕಾರ ಆ ಆಗುತ್ತೆ, ಅದಕ್ಕೆ ನಾವು ಎದುರಿಸೋದಕ್ಕೆ ಸಿದ್ಧವಾಗಿದ್ದೇವೆ ಅನ್ನೋದನ್ನ ಮಾತನ್ನ ಹೇಳಿದ್ದಾರೆ. ನಾಲ್ಕರಿಂದ ಐದು ವರ್ಷ ಕಳೆದಂತ ವಿಚಾರವನ್ನ ತಗೊಬಂದು ಈಗ ಕೇಸ್ ಹಾಕ್ತಾರೆ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಇದು ಯಾವ ತರ, ಇದು ಯಾ ಯಾಕೆ ಈ ರೀತಿ ಅನ್ನೋ ಒಂದು ಮಾತನ್ನ ಕೇಳಿದ್ದಾರೆ. ಅದ್ರ ಜೊತೆಗೆ ಇದ್ರ ಬಗ್ಗೆ ನಾನು ಹೆಚ್ಚು ಮಾತನಾಡಕ್ ಹೋಗೋದಿಲ್ಲ, ಆ, ಈ ವಿಡಿಯೋ ಸೀರಿ ಯಾವುದಕ್ಕೂ ನಾನು ಮಾತನಾಡೋದಿಲ್ಲ. ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥ ವಿಚಾರವನ್ನ ಕೇಳಿದಾಗ, ಅಂದ್ರೆ ಇದೆಲ್ಲ ನಡೆದ ಮೇಲೆ ಜೆ ಡಿ ಎಸ್ ಪಕ್ಷದಿಂದ ಪ್ರಜ್ವಲ್ ರೇವಣ್ಣನವ್ರನ್ನ ಉಚ್ಚಾಟನೆ ಮಾಡಲಾಗಿದೆ. ಎಚ್ ಡಿ ದೇವೇಗೌಡರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ, ಪ್ರೆಸ್ ಮೀಟ್ ಕರೆದು ಉಚ್ಚಾಟನೆ ಮಾಡಿದ್ದಾರೆ. ಸೊ ಉಚ್ಚಾಟನೆ ಮಾಡಿದಂಥ ವಿಚಾರದ ಬಗ್ಗೆ ನಾನು ಸಹ ಹೆಚ್ಚು ಮಾತನಾಡಕ್ ಹೋಗೋದಿಲ್ಲ. ಆ, ಅದು ಪಕ್ಷಕ್ಕೆ ಬಿಟ್ಟಂತಹ ವಿಚಾರ. ಕೇಸನ್ನ ಎಸ್ ಐ ಟಿಗೆ ಕೊಟ್ಟಿರೋದ್ರಿಂದ ತನಿಖೆ ಆಗುತ್ತೆ, ಮತ್ತೆ ತನಿಖೆಗೆ ತೊಂದರೆ ಆಗಬಾರ್ದು ಅಂದ್ರೆ ನಾನೇನು ಮಾತನಾಡಕ್ ಹೋಗೋದಿಲ್ಲ. ಹಾಗಾಗಿ ನಾನು ಹೆಚ್ಚು ಇದ್ರ ಬಗ್ಗೆ ಮಾತನಾಡಕ್ ಹೋಗೋದಿಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಸಹ ಕೊಟ್ಟರು. ಅದ್ರ ಜೊತೆಗೆ revanna ವಿರುದ್ಧ ಎಫ್ ಐ ಆರ್ ಆಗಿದೆ ಅಂತ ಕೇಳಿದಾಗ, ಅಂದ್ರೆ ಸ್ವತಃ ನನ್ನ ಬಗ್ಗೆನೂ ಎಫ್ ಐ ಆರ್ ಆಗಿದೆ, ಹೌದು, ಇದೆಲ್ಲ ಒಂದು ರಾಜಕೀಯ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ರು. ಆ, ಸಾಮಾನ್ಯವಾಗಿ ಯಾರೇ ಆಗ್ಲಿ ಎಲ್ಲ ರಾಜಕಾರಣಿಗಳು ಹೇಳೋ ರೀತಿನೇ ಅವರು ಹೇಳಿದ್ರು. ಇದು ತನಿಖೆ ಆಗ್ಲಿ, ನಂತರ ಸತ್ಯ ಸತ್ಯತೆಗಳು ಹೊರಗಡೆ ಬರುತ್ತೆ, ಇದು ಕಾಮನ್, ಎಲ್ಲರೂ ಹೇಳ್ತಕ್ಕಂಥ ಮಾತನ್ನೇ ನಾರ್ಮಲ್ ಆಗಿ ಹೇಳಿದ್ರು. ಇನ್ನ ಅವ್ರು ವಿದೇಶಕ್ಕೆ ಹೋದಂತ ಸುದ್ದಿ ಬಗ್ಗೆ ಮಾತಾಡೋದಾದ್ರೆ, ಅವರು prajwal revanna ಸ್ವಾಭಾವಿಕವಾಗಿ ವಿದೇಶಕ್ಕೆ ಹೋಗಿದ್ದಾರೆ. ಅಂದ್ರೆ ಈ ಕೇಸು ಎಸ್ ಐ ಟಿಗೆ ತನಿಖೆ ಆಗುತ್ತೆ, ಎಸ್ ಐ ಟಿ ಬಗ್ಗೆ ಕಂಪ್ಲೇಂಟ್ ಕೊಡ್ತಾರೆ ಅಂತ ಯಾರಿಗಾದ್ರೂ ಗೊತ್ತಿತ್ತಾ? ಅವರು ಯೂಶಲಿ ಎಲೆಕ್ಷನ್ ಮುಗಿದ್ಮೇಲೆ ಸಾಮ ಸಾಮಾನ್ಯವಾಗಿ ಹೋಗ್ತಾರೆ, ಹಾಗಾಗಿ ಹೋಗಿದ್ದಾರೆ, ಖಂಡಿತ ಬರ್ತಾರೆ. ನಾವು ಮತ್ತೆ ಕಾನೂನು ಎಸ್ ಐ ಟಿ ಅವರು ಏನೇ ಯಾವ್ದು ಯಾವುದೇ ವಿಚಾರಣೆ ಕರೆದ್ರು ನಾವು ಬರೋದಕ್ಕೆ ಸಿದ್ಧ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಇನ್ನು ಇದು ಸ್ವಲ್ಪ ಮಟ್ಟಿಗೆ ಸಮರ್ಥನೆ ಮಾಡಿಕೊಂಡ ರೀತಿಯಲ್ಲೇ ಇದೆ. ಏಕೆಂದರೆ ಸ್ವತಃ ಅವ್ರ ಮೇಲೂ ಸಹ ಆರೋಪ ಕೇಳಿ ಬಂದಿದೆ. ಕೆಲವು ಮಹಿಳಾ ಕೇಳಿ ಬಂದಿದೆ. ಮತ್ತೆ ಇದನ್ನ ಓಕೆ ನೋಡೋಣ ಮುಂದೆ ಹೇಗೆ ಬೆಳವಣಿಗೆ ಆಗುತ್ತೆ, ಈ ಪ್ರಕರಣ ಯಾವ ರೀತಿ ತನಿಖೆ ಆಗುತ್ತೆ, ತಪ್ಪಿತಸ್ಥರಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಷ್ಟೆ. ಈ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಇಡೀ ರಾಜ್ಯದ ಉದ್ದೇಶ ಏನಪ್ಪಾ ಅಂದ್ರೆ, ಅವ್ರು ಎಷ್ಟೇ ಪ್ರಭಾವಿಗಳಾಗಿರ್ಲಿ, ಎಷ್ಟೇ ದೊಡ್ಡವರಾಗಿರ್ಲಿ, ಎಷ್ಟೇ ಹಣವಂತರಾಗಿರ್ಲಿ, ತಪ್ಪು ಯಾರೇ ಮಾಡಿದ್ರು ತಪ್ಪೇ. ಎಸ್ಪೆಷಲಿ ಪ್ರಜಾ ಸೇವಕರು ಅಂದ್ರೆ ಪ್ರಜಾಪ್ರತಿನಿಧಿಗಳು ಮಾಡೋದು ಇನ್ನೂ ಒಂದು ಹೀನಾಯ ಕೃತ್ಯ ಅಂತಾನೆ ಹೇಳ್ಬೋದು. ಹಾಗಾಗಿ ಆದಷ್ಟು ಬೇಗ ತನಿಖೆ ಆಗಿ ಆ ತನಿಖೆಯಲ್ಲಿ ಅವರು ತಪ್ಪಿತಸ್ಥರು ಅಂತ ಗೊತ್ತಾದ್ರೆ ಖಂಡಿತ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಆಶಯ, ಹಾಗೆಯೇ ಎಲ್ಲ ಜನರ ಆಶಯ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ಸ್ ಮುಖಾಂತರ ಕಮೆಂಟ್ಸ್ ಮಾಡಿ ತಿಳಿಸಿ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.